ಪ್ರೀತಿಯ ಬಂಧುಗಳೇ, ಈ ದಿನ ಶುಕ್ರವಾರ, ಅದರಲ್ಲೂ ಆಷಾಢ ಶುಕ್ರವಾರ. ಅಂದರೆ ಲಕ್ಷ್ಮಿಯನ್ನು ಒಲಿಸ್ಕೊಳ್ಳಿಕ್ಕೆ ಈ ದಿನ ವಿಶೇಷ ಪೂಜೆ ಪುನಸ್ಕಾರಗಳನ್ನು ಮಾಡುವಂಥ ದಿನ. ಹಾಗಾಗಿ ಈ ದಿನ ಹಣದ ಮಹತ್ವ ಏನು, ಹಣ ಎಲ್ಲಿ ನಮಗೆ ಸಿಕ್ಕಿದಾಗ ಯಾವ ರೀತಿಯ ವರ್ತನೆ ಇರುತ್ತೆ ಅನ್ನುವಂಥ ವಿಚಾರಗಳನ್ನು ತಿಳ್ಕೊಳ್ಳೋಣ. ತಮಗೆಲ್ರಿಗೂ ಗೊತ್ತಿದೆ, ಜೀವನದಲ್ಲಿ ಮನುಷ್ಯನಿಗಿಂತ ದುಡ್ಡಿಗೆ ಹೆಚ್ಚು ಬೆಲೆ ಇದೆ ಅನ್ನುವಂಥ ವಿಚಾರ. ಇದು ಜಗತ್ತಿನ ಕಟು ಸತ್ಯ, ಎಲ್ರಿಗೂ ಗೊತ್ತು. ಹಣ ಇದ್ದವನ ಬಳಿಯಲ್ಲಿ ಜನ ಇರ್ತಾರೆ, ಎಲ್ಲಿ ಸಿಹಿ ಇರುತ್ತೋ ಅಲ್ಲಿ ಇರುವೆಗಳಿರುತ್ತೆ ಅನ್ನುವಂಥ ವಿಚಾರ. ಹಾಗಾಗಿ ಎಲ್ಲರೂ ಕೂಡ ಅವನನ್ನ ಪ್ರೀತಿಯಿಂದ ಮಾತಾಡಿಸ್ತಾರೆ. ಅಲ್ಲಿ ಯಾರಲ್ಲಿ ದುಡ್ಡು ಇರಲ್ಲ ಅಂಥವರಲ್ಲಿ ಜನ ಕಡಿಮೆ, ಪ್ರೀತಿ ವಿಶ್ವಾಸಗಳು ಕೂಡ ಕಡಿಮೆ ಇರುತ್ತೆ ಅನ್ನುವಂಥ ಒಂದು ವಿಚಾರ ತಮಗೂ ಗೊತ್ತಿದೆ, ಕೆಲವೊಮ್ಮೆ ಅನುಭವಕ್ಕೂ ಬಂದಿರಬಹುದು. ಇಲ್ಲಿ ಚಾಣಕ್ಯನ ಪ್ರಕಾರ ಈ ಯುಗ ಏನಿದೆ ಇದು ಅರ್ಥ ಆಧಾರಿತವಾಗಿರುವಂಥದ್ದು, ಅಂದರೆ ಹಣವನ್ನೇ ಅವಲಂಬಿಸಿರುವಂಥದ್ದು. ತಮಗೆ ಅನುಭವಕ್ಕೆ ಬಂದಿರಬಹುದು, ಇತ್ತೀಚಿನ ದಿನದಲ್ಲಿ ಸಂಪತ್ತಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡ್ತಾ ಇದ್ದಾರೆ. ಇಲ್ಲಿ ಸಂಪತ್ತು ಅಂತ ಹೇಳಿದ್ರೆ ಒಡವೆ ವಸ್ತ್ರಗಳಿರ್ಬೋದು, ಭೂಮಿ ಇರ್ಬೋದು, ಮನೆ ಇರ್ಬೋದು, ಅಥವಾ ಹಾರ್ಡ್ ಕ್ಯಾಶ್ ಇರ್ಬೋದು. ಇಂಥ ವಿಚಾರಗಳಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡ್ತಾರೆ. ಇನ್ನು ನಮ್ಮ ಜೀವನವನ್ನ ಸರಳಗೊಳಿಸ್ಕೊಳ್ಬೇಕು, ಸುಲಭಗೊಳಿಸ್ಕೊಳ್ಬೇಕು ಅಂತ ಹೇಳಿದ್ರೆ ಹಣ ಬೇಕೇ ಬೇಕು. ಏಕೆ ಅಂತ ಹೇಳಿದ್ರೆ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಹಣ ಸಂಪಾದನೆ ಮಾಡಬೇಕು ಅನ್ನುವಂಥ ಒಂದು ವಿಚಾರದಲ್ಲಿ ಇರ್ತಾನೆ. ಅವನ ದೈನಂದಿನ ಜೀವನ ನಿರ್ವಹಣೆಗೆ ಹಣ ಬೇಕೇ ಬೇಕು. ಯಾವುದಾದ್ರೂ ಒಂದು ರೂಪದಲ್ಲಿ ಸಂಪಾದನೆ ಮಾಡಬೇಕು ಅನ್ನುವಂಥ ಒಂದು ಇರಾದೆ ಎಲ್ರಿಗೂ ಕೂಡ ಇದೆ. ಹಾಗೆ ಒಬ್ಬ ವ್ಯಕ್ತಿಗೆ ಕಷ್ಟದ ಸಮಯ ಬಂದರೆ ಹಣ ನಿಜವಾದ ಸ್ನೇಹಿತನ ಪಾತ್ರವನ್ನು ವಹಿಸತ್ತೆ. ಆದ್ರಿಂದಲೇ ಹಣದ ಮಹತ್ವ ಬಹಳ ಹೆಚ್ಚಾಗಿರುವಂಥದ್ದು. ಹಾಗೆ ಜೀವನದಲ್ಲಿ ಶ್ರೀಮಂತನಾಗಬೇಕು ಅಂತ ಹೇಳಿದ್ರೆ ಹಣವನ್ನು ಗಳಿಸಬೇಕು, ಗಳಿಸಿದಂತಹ ಹಣವನ್ನು ಉಳಿಸ್ಬೇಕು. ಹಾಗಾಗಿ ಚಾಣಕ್ಯನ ಪ್ರಕಾರ ಯಾರು ಖರ್ಚನ್ನು ಮಾಡುವಾಗ ಕಾಳಜಿಯನ್ನು ವಹಿಸ್ತಾರೋ ಅಂಥವರು ಶ್ರೀಮಂತರಾಗ್ತಾರೆ. ಆದಾಯಕ್ಕಿಂತ ಹೆಚ್ಚಿನ ಹಣವನ್ನ ಖರ್ಚು ಮಾಡಬಾರ್ದು ಅನ್ನುವಂಥ ಒಂದು ಗುಟ್ಟನ್ನು ಅವರು ಹೇಳ್ಕೊಟ್ಟಿದ್ದಾರೆ. ಹಾಗಾಗಿ ಈಗಿನ ಶ್ರೀಮಂತರನ್ನ ನೋಡಿದ್ರೆ ಪ್ರತಿ ಪೈಸೆಗೂ ಕೂಡ ಅವರು ಲೆಕ್ಕಾಚಾರ ಮಾಡ್ತಾರೆ. ಆದರೆ ಬಡವ ಅಂತ ಅನ್ನಿಸ್ಕೊಂಡವರು ಲೆಕ್ಕಕ್ಕೆ ಸಿಲುಕದೆ ಹಣವನ್ನು ಖರ್ಚು ಮಾಡ್ತಾ ಇರ್ತಾರೆ. ಅಂದ್ರೆ ಹಣವನ್ನು ಖರ್ಚು ಮಾಡಲಿಕ್ಕೆ ಹಿಂದೆ ಮುಂದೆ ನೋಡಲ್ಲ. ಆದರೆ ಶ್ರೀಮಂತರು ಜಿಪುಣತನದಿಂದ ಹಣವನ್ನ ಉಳಿಸಿ ಉಳಿಸಿ ಶ್ರೀಮಂತರಾಗ್ತಾರೆ ಅನ್ನುವಂಥ ಒಂದು ವಿಚಾರ ಇದೆ. ಹಾಗಾಗಿ ಈ ಹಣ ಏನೇ ಇರಲಿ ಸಂಪಾದನೆ ಮಾಡಿದ್ಮೇಲೆ ಅದನ್ನು ಉಳಿಸ್ಬೇಕು. ಉಳಿಸಿದಂಥ ಹಣವನ್ನು ನಾವು ನಮ್ಮ ಕಷ್ಟ ಕಾಲದಲ್ಲಿ ಬಳಸಬೇಕು ಅನ್ನುವಂಥದ್ದು. ಹಾಗಾಗಿ ವ್ಯಕ್ತಿಯ ಅಗತ್ಯತೆಗಳನ್ನು ಪೂರೈಸುವಂಥದ್ದು ಹಣ. ಇಲ್ಲಿ ನಮ್ಮ ಅಗತ್ಯತೆಗಳನ್ನು ಕೂಡ ನಾವು ಸೀಮಿತಗೊಳಿಸ್ಕೊಂಡ್ರೆ ಮಾತ್ರ ಹಣವನ್ನು ಉಳಿತಾಯ ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿ ಅಗತ್ಯಕ್ಕೆ ತಕ್ಕಂತೆ ಹಣ ಖರ್ಚಾಗಬೇಕು. ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಮಾತ್ರ ಹಣ ಇರಬೇಕು. ಯಾವುದೇ ಹಣ ಖರ್ಚು ಮಾಡಿದ್ರೂ ಅದು ಲೆಕ್ಕಾಚಾರದಲ್ಲಿ ಇರಬೇಕು ಅನ್ನುವಂಥದ್ದು. ಹಾಗಾಗಿ ಆ ವ್ಯಕ್ತಿ ಜೀವನದಲ್ಲಿ ಲಕ್ಷ್ಮಿ ಅಮ್ಮನವರ ಕೃಪೆಗೆ ಪಾತ್ರನಾಗಬೇಕು ಅಂತ ಹೇಳಿದ್ರೆ ಅಗತ್ಯಕ್ಕಿಂತ ಹೆಚ್ಚಿನ ಹಣವನ್ನು ಖರ್ಚು ಮಾಡಬಾರ್ದು. ಇಲ್ಲಿ ಲಕ್ಷ್ಮಿಗೆ ಕೋಪ ಬರುವಂತಹ ಕಾರಣಗಳು ಈ ಎರಡಿದೆ. ಒಂದು, ಯಾರು ಸೋಮಾರಿಯಾಗಿ ಕಾಲ ಕಳೀತಾರೆ ಅಂಥವರ ಮೇಲೆ ಲಕ್ಷ್ಮಿಗೆ ಕೋಪ. ಅದಕ್ಕಾಗಿಯೇ ಅಂಥವರ ಮನೆಯಲ್ಲಾಗಲಿ ಅಥವಾ ಅಂಥ ಕುಟುಂಬದಲ್ಲಾಗಲಿ ಲಕ್ಷ್ಮಿ ವಾಸ ಮಾಡಲ್ಲ. ಸೋಮಾರಿಗಳ ಮನೆಯಲ್ಲಿ ಲಕ್ಷ್ಮಿ ಇರಲ್ಲ. ಇನ್ನೊಂದು, ಅಗತ್ಯಕ್ಕಿಂತ ಹೆಚ್ಚಾಗಿ ದುಂದು ವೆಚ್ಚ ಮಾಡುವಂಥವರಲ್ಲೂ ಕೂಡ ಲಕ್ಷ್ಮಿ ಇರಲ್ಲ. ಹಾಗಾಗಿ ಈ ಎರಡು ವಿಚಾರಗಳನ್ನು ನಾವು ತಿಳ್ಕೊಂಡ್ರೆ ಲಕ್ಷ್ಮೀ ದೇವಿ ನಮ್ಮ ಮೇಲೆ ಕರುಣೆಯನ್ನು ತೋರಿಸ್ತಾಳೆ, ಹಾಗೆ ಈ ಹಣದ ಮಹತ್ವವನ್ನು ಅರ್ಥ ಮಾಡಿಸ್ತಾಳೆ ಅನ್ನುವಂಥ ಒಂದು ನಂಬಿಕೆ ಇದೆ. ಹಾಗಾಗಿ ಈ ನಿಷ್ಪ್ರಯೋಜಕ ಕೆಲಸಗಳಿಗಾಗಿ ಹಣವನ್ನು ಖರ್ಚು ಮಾಡಬಾರ್ದು ಅನ್ನುವಂಥದ್ದು. ಒಂದು ವೇಳೆ ಅಂಥ ವ್ಯಕ್ತಿಗಳು ಒಂದಲ್ಲ ಒಂದು ಸಮಸ್ಯೆಯನ್ನು ಎದುರಿಸ್ತಾ ಇರಬೇಕಾಗತ್ತೆ ಅನ್ನುವಂಥದ್ದಿದೆ. ಅದಕ್ಕಾಗಿಯೇ ಭವಿಷ್ಯಕ್ಕಾಗಿ ಕೆಟ್ಟ ಕಾಲ ಮುಂದೆ ಬರಬಹುದು ಅನ್ನುವಂಥ ಹಿನ್ನೆಲೆಯಲ್ಲಿ ಮುಂದಿನ ಜೀವನಕ್ಕಾಗಿ ಹಣವನ್ನು ಸಂಗ್ರಹಿಸಿಟ್ಕೊಳ್ಬೇಕಾಗತ್ತೆ. ಹಾಗಾಗಿನೇ ಈ ಹಣ ಭವಿಷ್ಯದಲ್ಲಿ ತುಂಬ ಸಹಾಯಕವಾಗಿರುತ್ತೆ ಅನ್ನುವಂಥ ಒಂದು ವಿಚಾರ. ಇನ್ನು ಹಣವನ್ನು ಸಂಪಾದನೆ ಮಾಡುವಂಥ ವಿಧಾನಗಳು ಬೇರೆ ಬೇರೆ ಇದೆ, ತಮಗೆ ಗೊತ್ತಿದೆ ಅದು. ಹಾಗಾಗಿ ಸಂಪಾದನೆಯ ಮಾರ್ಗ ಒಂದು ಕಡೆ ಆದರೆ ಸುಲಭವಾಗಿ ಹಾಗೆ ಉಚಿತವಾಗಿ ಹಣ ಸಿಕ್ಕಬೇಕು ಅನ್ನುವಂಥ ವಿಚಾರ ಕೂಡ ಇರುತ್ತೆ. ಅಂದರೆ ಯಾರಾದರೂ ಉಡುಗೊರೆಯಾಗಿ ಹಣ ಕೊಡಲಿ, ಅತ್ತೆ ಮಾವಂದರು ಕೊಡಲಿ, ಪಿತ್ರಾರ್ಜಿತವಾಗಿ ಆಸ್ತಿ ಬರಲಿ, ಅಥವಾ ಎಲ್ಲೋ ಒಂದು ಕಡೆ ನಿಧಿ ಸಿಕ್ಕಲಿ, ಇಲ್ಲ ರಸ್ತೆ ಮೇಲೆ ನಡೆದು ಹೋಗ್ತಾ ಇರುವಾಗ ಹಣ ನಮಗೆ ಸಿಕ್ಕಲಿ ಅನ್ನುವಂಥ ವಿಚಾರಗಳು ಕೂಡ ಮನಸ್ಸಿನಲ್ಲಿ ಬರುತ್ತೆ. ಏಕೆಂದರೆ ಹಣ ಪ್ರತಿಯೊಬ್ಬರನ್ನು ಕೂಡ ಅಲರ್ಟ್ ಮಾಡುತ್ತೆ ಅನ್ನುವಂಥ ಒಂದು ವಿಚಾರ. ಹಾಗಾಗಿ ಈ ರಸ್ತೆ ಮೇಲೆ ಸಿಕ್ಕಂಥ ಹಣವನ್ನು ನಾವು ತೆಗೆದುಕೊಳ್ಬೋದಾ ಅಥವಾ ಅದು ಒಳ್ಳೆಯದನ್ನು ಉಂಟು ಮಾಡುತ್ತಾ ಕೆಟ್ಟದ್ದನ್ನು ಉಂಟು ಮಾಡುತ್ತಾ ಅನ್ನುವಂಥ ಜಿಜ್ಞಾಸೆ ಕೆಲವರಿಗೆ ಇದ್ದೇ ಇರುತ್ತೆ. ಇದು ಅನುಮಾನ ಇದು. ಹಾಗಾಗಿ ರಸ್ತೆಯಲ್ಲಿ ನಡ್ಕೊಂಡು ಹೋಗುವಂಥ ಸಂದರ್ಭದಲ್ಲಿ ಅಥವಾ ನಾವು ಪ್ರಯಾಣ ಮಾಡುವಂಥ ಸಂದರ್ಭದಲ್ಲಿ ಒಂದು ನೋಟಾಗಲಿ ನಾಣ್ಯ ಆಗಲಿ ಬಿದ್ದಿದ್ರೆ ಅದನ್ನು ನಾವು ತೆಗೆದುಕೊಳ್ತೇವೆ. ಮುಖದಲ್ಲಿ ಒಂದು ಸಂತೋಷ, ಯಾಕೆ ಅಂತ ಹೇಳಿದ್ರೆ ಆ ಲಕ್ಷ್ಮೀ ಕಟಾಕ್ಷ ಉಂಟಾಗಿದೆ, ಫ್ರೀಯಾಗಿ ಉಚಿತವಾಗಿ ಹಣ ನಮಗೆ ಸಿಕ್ಕಿದೆ ಅನ್ನುವಂಥದ್ದು ಒಂದು ಕಡೆ ಸಂತೋಷ. ಆದರೆ ನಿಜವಾಗ್ಲೂ ಅಂಥ ಹಣವನ್ನು, ಅಂದರೆ ಅಚಾನಕ್ಕಾಗಿ ಸಿಕ್ಕಂಥ ಹಣವನ್ನು ಏನು ಮಾಡಬೇಕು ಅನ್ನುವಂಥ ವಿಚಾರವನ್ನು ನೀವು ತಿಳ್ಕೊಳ್ಬೇಕು. ಇಲ್ಲಿ ಹಣವ ಸಿಕ್ಕಾಗ ಅದನ್ನು ಜೇಬಿಗಿಳಿಸಬಾರ್ದು. ಅದನ್ನು ದೇವಸ್ಥಾನದ ಹುಂಡಿಗೆ ಕೆಲವರು ಹಾಕುವಂಥದ್ದು ಕೂಡ ಇದೆ. ಕೆಲವರು ದಾರಿಯಲ್ಲಿ ಹಣ ಸಿಕ್ಕರೆ ಅದು ಅದೃಷ್ಟದ ಸಂಕೇತ ಅಂತ ಹೇಳಿ ಅದನ್ನ ಹೆಚ್ಚು ಜೋಪಾನ ಮಾಡುವಂಥದ್ದು ಇದೆ. ಅಂಥ ನೋಟನ್ನಾಗ್ಲಿ ನಾಣ್ಯವನ್ನಾಗ್ಲಿ ಖರ್ಚು ಮಾಡಲ್ಲ, ಬೀರುವಿನಲ್ಲೋ ತಿಜೋರಿಯಲ್ಲೋ ಇಟ್ಟು ಅದನ್ನ ಜೋಪಾನ ಮಾಡುವಂಥದ್ದು ಕೂಡ ಇದೆ. ಹಾಗೆ ಈ ಹಣ ಏನಾದರೂ ನಮಗೆ ಈ ರೀತಿ ಉಚಿತವಾಗಿ ಸಿಕ್ಕರೆ ನಮ್ಮ ಪೂರ್ವಜರ ಆಶೀರ್ವಾದ ಇದೆ ಅನ್ನುವಂಥ ಒಂದು ಅರ್ಥ. ಅವರು ಕೂಡ ನಮ್ಮ ಒಂದು ಹಣ ಸಂಪಾದನೆಗೆ ಸಹಾಯ ಮಾಡ್ತಾರೆ ಅನ್ನುವಂಥ ಒಂದು ವಿಚಾರ ಇದೆ. ಇನ್ನು ಒಂದು ದಿವ್ಯ ಶಕ್ತಿ ನಿಮಗೆ ಏನೋ ಒಂದು ಸೂಚನೆಯನ್ನು ನೀಡ್ತಾ ಇದೆ ಅನ್ನುವಂಥ ಒಂದು ಅರ್ಥ ಕೂಡ ಇದೆ. ಹಾಗಾಗಿ ಶ್ರಮದಿಂದ ಯಾವುದೇ ಕೆಲಸವನ್ನು ಮಾಡಿದರೆ ಅದರಿಂದ ಯಶಸ್ಸು ಸಿಕ್ಕತ್ತೆ ಮತ್ತೆ ಪ್ರಗತಿಯನ್ನು ಹೊಂದುತ್ತೀರಿ ಅನ್ನುವಂಥ ಒಂದು ಅರ್ಥದ ಹಿನ್ನೆಲೆಯಲ್ಲಿ ಹಣ ಕೂಡ ನಮಗೆ ಸಿಕ್ಕಿದೆ ಅನ್ನುವಂಥದ್ದು. ಇನ್ನು ನಮ್ಮಲ್ಲಿ ಹಣ ಸಿಕ್ಕಿದ್ರೆ ಲಕ್ಷ್ಮಿಯ ಅನುಗ್ರಹ ಸಿಕ್ಕಾಗೆ ಅನ್ನುವಂಥ ಒಂದು ಕಲ್ಪನೆ ಕೂಡ ಇದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ರಸ್ತೆಯಲ್ಲಿ ಹಣ ಸಿಕ್ಕಿದ್ರೆ ನಮ್ಮ ಹೊಸ ಜೀವನ ಆರಂಭದ ಸಂಕೇತ ಆಗಿದೆ ಅನ್ನುವಂಥ ಒಂದು ಅರ್ಥವನ್ನು ಕೊಡುತ್ತೆ.
ಹೊಸ ಯೋಜನೆಗಳು, ಹೊಸ ವ್ಯವಹಾರಗಳು, ಹೊಸ ಉದ್ಯೋಗ ಇಂಥದ್ದನ್ನು ಹುಡುಕ್ತಾ ಇರುವಂಥ ಸಂದರ್ಭದಲ್ಲಿ ಹಣ ಏನಾದರೂ ಸಿಕ್ಕಿದ್ರೆ ನಮ್ಮ ಕೆಲಸ ಕೈಗೂಡತ್ತೆ ಅನ್ನುವಂಥ ಸಂಕೇತವನ್ನು ಅದು ತಿಳಿಸತ್ತೆ. ಇನ್ನು ಕೆಲಸದಿಂದ ಹಿಂದಿರುಗುವಂಥ ಸಂದರ್ಭದಲ್ಲಿ ದಾರಿಯಲ್ಲಿ ಏನಾದರೂ ಹಣ ಸಿಕ್ಕಿದ್ರೆ ಹಣಕಾಸಿನ ಪ್ರಯೋಜನ ಸಿಕ್ಕತ್ತೆ, ಯಾರಿಂದಲಾದರೂ ಹಣದ ಸಹಾಯ ಸಿಕ್ಕತ್ತೆ ಅನ್ನುವಂಥ ಒಂದು ಅರ್ಥ ಇದೆ. ಹಾಗೆ ಈ ರಸ್ತೆಯಲ್ಲಿ ಸಿಕ್ಕಿದಂಥ ಹಣವನ್ನು ದೇವಸ್ಥಾನದ ಹುಂಡಿಗೆ ಹಾಕುವಂಥದ್ದು ಅಥವಾ ದಾನ ಮಾಡುವಂಥದ್ದು ಅಷ್ಟೊಂದು ಸರಿಯಾದ ಕ್ರಮ ಅಲ್ಲ ಅನ್ನುವಂಥದ್ದು ಕೆಲವರ ಅಭಿಪ್ರಾಯ. ಅದಕ್ಕೆ ಬದಲಾಗಿ ಅದನ್ನು ಪರ್ಸಿನಲ್ಲಿ ಅಥವಾ ನೀವು ಹಣ ಇಡುವಂಥ ಮನೆಯ ತಿಜೋರಿಯಲ್ಲಿ ಅದನ್ನು ಇಟ್ಕೊಳ್ಬೇಕು ಅನ್ನುವಂಥದ್ದು. ಹಾಗಾಗಿ ಈ ಅಚಾನಕ್ಕಾಗಿ ಸಿಕ್ಕುವಂಥ ಹಣ ಏನಿದೆ ಅದನ್ನು ನಿಮ್ಮಲ್ಲಿಯೇ ಇಟ್ಕೊಳ್ಬೇಕು ಅನ್ನುವಂಥದ್ದು. ಯಾಕೆಂದರೆ ಇದು ಅದೃಷ್ಟದ ಸಂಕೇತ. ಇದನ್ನು ಇಟ್ಕೊಂಡ್ರೆ ಅದೃಷ್ಟ ಹೆಚ್ಚಾಗತ್ತೆ ಅನ್ನುವಂಥ ಒಂದು ಹಿನ್ನೆಲೆ ಇದೆ. ಹಾಗಾಗಿ ಆ ಹಣವನ್ನು ಖರ್ಚು ಮಾಡದೆ ಜೋಪಾನವಾಗಿ ಭದ್ರಪಡಿಸಬೇಕು. ಯಾಕೆಂದರೆ ಲಕ್ಷ್ಮಿಯ ಅನುಗ್ರಹ ನಮ್ಮ ಮೇಲೆ ಉಂಟಾಗಿದೆ ಅನ್ನುವಂಥ ಒಂದು ಹಿನ್ನೆಲೆಯಲ್ಲಿ ನಮ್ಮಲ್ಲಿ ಹಣ ಸ್ಥಿರವಾಗಿ ಉಳಿಯುತ್ತೆ ಅನ್ನುವಂಥ ಒಂದು ಭಾವನೆಯಲ್ಲಿ ಹಣವನ್ನು ನಾವೇ ಇಟ್ಕೊಳ್ಬೇಕಾಗತ್ತೆ. ಹಾಗಾಗಿ ಯಾರಿಗಾದರೂ ಹಣ ರಸ್ತೆಯಲ್ಲಿ ಸಿಕ್ಕಿದಾಗ ಅಂಥವರ ಅದೃಷ್ಟವೇ ಬದಲಾಗತ್ತೆ ಅನ್ನುವಂಥದ್ದನ್ನು ಕೂಡ ಜ್ಯೋತಿಷ್ಯ ಶಾಸ್ತ್ರ ಹೇಳುತ್ತೆ. ಇನ್ನು ಸಿಕ್ಕ ಹಣಕ್ಕೆ ಅನುಗುಣವಾಗಿ ಅದರ ಪರಿಣಾಮ ಕೂಡ ಬದಲಾಗುತ್ತೆ ಅನ್ನುವಂಥದ್ದು. ಜೊತೆಗೆ ಇಂತಹ ಹಣ ಸಿಕ್ಕಿದಾಗ ಅದನ್ನು ಶುದ್ಧೀಕರಿಸಿ ಒಂದು ಗಾಜಿನ ಬಾಟಲಿಯಲ್ಲಿ ನೀರು ತುಂಬಿಸಿ ಅದರೊಳಗೆ ನಾಣ್ಯಗಳನ್ನು ಹಾಕಿ ಇಡಬೇಕು ಅನ್ನುವಂಥದ್ದು. ಅಂದರೆ ನಾಣ್ಯಗಳೇನಾದರೂ ಸಿಕ್ಕಿದ್ರೆ ಅದನ್ನು ಆ ರೀತಿ ಭದ್ರಪಡಿಸಬೇಕು ಅನ್ನುವಂಥದ್ದು. ಹಾಗೆ ನಮ್ಮ ದೈನಂದಿನ ಖರ್ಚಿಗೆ ಇಂಥ ಹಣವನ್ನು ಬಳಸ್ಕೊಳ್ಬಾರ್ದು. ಹಾಗೆ ಅರಿಶಿನದ ನೀರಿನಲ್ಲಿ ಅದನ್ನು ಶುದ್ಧೀಕರಿಸಿಕೊಂಡು ದೇವರ ಮುಂದೆ ಇಡಬೇಕು. ದೇವರಿಗೆ ಪೂಜೆ ಸಲ್ಲಿಸುವ ಸಮಯದಲ್ಲಿ ಆ ಹಣಕ್ಕೂ ಕೂಡ ಲಕ್ಷ್ಮಿಯ ಸಂಕೇತ ಅಂತ ಹೇಳಿ ಪೂಜೆಯನ್ನು ಮಾಡಬೇಕು ಅನ್ನುವಂಥದ್ದು. ಏಕೆಂದರೆ ಅದೃಷ್ಟ ಲಕ್ಷ್ಮಿ ಒಲಿದು ಬಂದಿದ್ದಾಳೆ ಅನ್ನುವಂಥ ವಿಚಾರದಲ್ಲಿ ಈ ರೀತಿ ನಡ್ಕೊಳ್ಬೇಕು ಅನ್ನುವಂಥದ್ದನ್ನು ಕೂಡ ಹಿರಿಯರು ಹೇಳ್ತಾ ಇದ್ದಾರೆ. ಇನ್ನು ರಸ್ತೆಯಲ್ಲಿ ಏನಾದರೂ ನೋಟುಗಳು ಸಿಕ್ಕಿದ್ರೆ ಅರಿಶಿನದ ನೀರನ್ನು ಅದಕ್ಕೆ ಸಿಂಪಡಣೆ ಮಾಡಿ ಅದನ್ನು ದೇವರ ಮನೆಯಲ್ಲಿ ಇಟ್ಟು ಪೂಜೆ ಮಾಡಬೇಕು. ಹೀಗೆ ಮಾಡೋದ್ರಿಂದ ಹಣಕಾಸಿನ ಸಮಸ್ಯೆಗಳು ದೂರ ಆಗತ್ತೆ. ಲಕ್ಷ್ಮಿ ಪರೀಕ್ಷೆಗಾಗಿ ಸ್ವಲ್ಪ ಹಣವನ್ನು ಕೊಟ್ಟಿರ್ತಾಳಂತೆ ಈ ಒಂದು ರೂಪದಲ್ಲಿ. ಹಾಗಾಗಿ ಅದನ್ನ ನಾವು ಶ್ರದ್ಧಾ ಭಕ್ತಿಗಳಿಂದ ಮನೆಗೆ ತಂದು ಜೋಪಾನವಾಗಿ ಅದನ್ನ ಇಟ್ಕೊಳ್ಬೇಕು. ಇನ್ನು ಯಾರಾದರೂ ಆ ಹಣ ಕಳ್ಕೊಂಡವರು ಇಂಥವರೇ ಅಂತ ಹೇಳಿ ನಮಗೆ ಖಾತ್ರಿಯಾದಾಗ ಅಂಥವ್ರಿಗೆ ಹಣವನ್ನು ವಾಪಸ್ಸು ಕೊಡಬೇಕು. ಇದೊಂದನ್ನು ಮಾತ್ರ ಮರೆಯದೆ ಅನುಸರಣೆ ಮಾಡಬೇಕು. ಮತ್ತೆ ಹಣ ಅವರಿಗೆ ಸಿಕ್ಕಾಗ ಸ್ವಲ್ಪ ಹಣವನ್ನ ಅವರು ಕೂಡ ಖುಷಿಗಾಗಿ ವಾಪಸ್ಸು ಕೊಡುವಂಥದ್ದು ಇದೆ. ಅಂಥ ರೀತಿಯಲ್ಲಿ ಬಂತಹ ಹಣವನ್ನು ಕೂಡ ನಾವು ದೇವರ ಕೋಣೆಯಲ್ಲೇ ಇಟ್ಟು ಪೂಜೆಯನ್ನು ಮಾಡಬೇಕು ಅನ್ನುವಂಥದ್ದು ಇದೆ. ಹಾಗಾಗಿನೇ ಈ ಹಣ ನಮ್ಮ ಕೈಗೆ ಬಂದಾಗ ವಿಶೇಷ ಕಾಳಜಿಯಿಂದ ಅದನ್ನ ಬಳಸಬೇಕು. ಹಾಗಾಗಿ ಈ ರೀತಿ ಹಣ ಸಿಕ್ಕಾಗ ಅದನ್ನ ನಾವು ದೇವರ ಸನ್ನಿಧಾನದಲ್ಲಿ ಇಟ್ಟು ಅದಕ್ಕೂ ಕೂಡ ಪೂಜೆಯನ್ನು ಮಾಡಬೇಕು ಅನ್ನುವಂಥ ಒಂದು ವಿಚಾರ ಇದೆ. ಇದನ್ನ ನಮ್ಮ ಹಿರಿಯರು ಹೇಳಿರುವಂಥದ್ದು. ತಮಗೆ ಇದನ್ನ ಕೇಳಿಸಿಕೊಂಡಾಗ ಯಾವ ರೀತಿಯ ಅರ್ಥ ಬರುತ್ತೆ ಅನ್ನುವಂಥದ್ದು ಗೊತ್ತಿಲ್ಲ. ಕೆಲವರು ಬೇರೆ ಬೇರೆ ರೀತಿಯ ವ್ಯಾಖ್ಯಾನವನ್ನ ಮಾಡಬಹುದು. ಯಾಕೆಂದ್ರೆ ಉಚಿತವಾಗಿ ಬಂದಿರುವಂತಹ ಹಣ ಅದನ್ನ ಈ ಕಾರ್ಯಕ್ಕೆ ಬಳಸ್ಬೋದು, ಈ ರೀತಿ ಅದನ್ನ ಮಾಡಬಹುದು ಅನ್ನುವಂಥ ವಿಚಾರಗಳು. ಆದರೆ ಜ್ಯೋತಿಷ್ಯ ಶಾಸ್ತ್ರ ಹೇಳೋ ಪ್ರಕಾರ ಅದೃಷ್ಟ ಒಲಿದು ಬರ್ತಾ ಇದೆ. ಅದನ್ನ ಕೈ ಹಿಡಿದು ಮನೆಯವರೆಗೂ ಕೂಡ ನೀವು ಕರ್ಕೊಂಡು ಹೋಗಿ ಜೋಪಾನ ಮಾಡಿ, ಅದಕ್ಕೂ ಕೂಡ ಒಂದು ಪೂಜೆಯನ್ನು ಮಾಡಿ, ಅದಕ್ಕೆ ದೇವರ ಸ್ಥಾನವನ್ನು ನೀಡಿ, ಲಕ್ಷ್ಮಿ ಸ್ಥಾನವನ್ನು ನೀಡಿ ಲಕ್ಷ್ಮಿಯ ಅನುಗ್ರಹವನ್ನು ಪಡ್ಕೊಳ್ಳಿ ಅನ್ನುವಂಥ ಹಿನ್ನೆಲೆಯಲ್ಲಿ ಮಾತ್ರ ಇಂಥ ವಿಚಾರಗಳನ್ನು ಗಮನಿಸಬೇಕಾಗತ್ತೆ. ಇನ್ನು ಆ ಹಣವನ್ನು ಕಳ್ಕೊಂಡಂಥವರು ಪರಿತಪಿಸ್ತಾ ಇರ್ತಾರೆ. ಹಾಗಾಗಿ ಅಂಥವರನ್ನ ಪ್ರಾಮಾಣಿಕವಾಗಿ ಹುಡುಕಿ ಅದನ್ನ ಅವರಿಗೆ ವಾಪಸ್ಸು ಮಾಡುವಂಥದ್ದು ಮಾನವ ಧರ್ಮ. ಒಂದು ವೇಳೆ ಅದು ಸಾಧ್ಯ ಆಗದೇ ಇದ್ದಾಗ ಅದನ್ನು ದುರ್ಬಳಕೆ ಮಾಡದೆ ಜೋಪಾನವಾಗಿ ಅದನ್ನ ಪೂಜೆ ಮಾಡಿ ನಾಲ್ಕು ಜನರಿಗೆ ಅನುಕೂಲ ಆಗುವಂತಹ ಒಂದು ಧರ್ಮ ಕಾರ್ಯದಲ್ಲಿ ಅದನ್ನ ಮುಂದೆ ಬಳಸಬಹುದು ಅನ್ನುವಂಥ ವಿಚಾರವನ್ನ ಮನಸ್ಸಿನಲ್ಲಿ ಇಟ್ಕೊಳ್ಳಿ. ಹಾಗಾಗಿ ಬೇರೆಯವರಿಗೆ ಬೇರೆ ಬೇರೆ ರೀತಿಯಲ್ಲಿ ಅಭಿಪ್ರಾಯಗಳು ಬರಬಹುದು. ಇಲ್ಲಿ ಹಣದ ವಿಚಾರದಲ್ಲಿ ಯಾರಿಗೂ ಕೂಡ ಏಕ ಅಭಿಪ್ರಾಯ ಅನ್ನುವಂಥದ್ದು ಇಲ್ಲ. ಯಾಕೆಂದ್ರೆ ಲಕ್ಷ್ಮಿ ಚಂಚಲೆ, ಒಂದು ಕಡೆ ಇದ್ರೆ ಇನ್ನೊಂದು ಕಡೆ ಇರಲ್ಲ, ಒಂದು ಕಡೆ ಇದ್ರೂ ಕೂಡ ಶಾಶ್ವತವಾಗಿ ನಿಲ್ಲಲ್ಲ. ಇಂತಹ ವಿಚಾರಗಳ ಹಿನ್ನೆಲೆಯಲ್ಲಿ ಈ ಹಣದ ಬಗ್ಗೆನೂ ಕೂಡ ನಿರ್ಧಾರ ಮಾಡುವಂಥದ್ದು ಅಷ್ಟೇ ಚಂಚಲವಾಗೇ ಇರುತ್ತೆ. ನಮ್ಮ ಮನಸ್ಸು ಕೂಡ ಸ್ಥಿರವಾಗಿ ಇಂಥದ್ದೇ ಸರಿ, ಇದಮಿತ್ತಮ್ ಅಂತ ಹೇಳುವಂಥದ್ದನ್ನು ಕೂಡ ಕಷ್ಟಪಟ್ಟು ಹೇಳಬೇಕಾಗತ್ತೆ. ಹಾಗಾಗಿ ನಿಮ್ಮ ನಿಮ್ಮ ಅನಿಸಿಕೆಗಳಿಗೆ, ನಿಮ್ಮ ನಿಮ್ಮ ಅಭಿಪ್ರಾಯಗಳಿಗೆ ಹಣದ ವಿಚಾರವನ್ನ ಬಿಡೋಣ. ಇನ್ನು ಪ್ರತಿಯೊಬ್ಬರಿಗೂ ಕೂಡ ಹಣ ಬೇಕು ಅಂತ ಅಂದಾಗ ಲಕ್ಷ್ಮಿಯನ್ನ ಪೂಜೆ ಮಾಡಿ, ಮಹಾವಿಷ್ಣುವನ್ನ ಆರಾಧನೆ ಮಾಡಿ ಒಳ್ಳೆಯದಾಗತ್ತೆ. ಲಕ್ಷ್ಮಿ ಕಟಾಕ್ಷ ತಮ್ಮೆಲ್ಲರಿಗೂ ಕೂಡ ಉಂಟಾಗ್ಲಿ. ಆಷಾಢ ಶುಕ್ರವಾರ ತಮ್ಮೆಲ್ಲರಿಗೂ ಕೂಡ ಶಾಂತಿ, ಸುಖ, ಆರೋಗ್ಯ, ಸಮೃದ್ಧಿಯನ್ನು ತರಲಿ, ಒಳ್ಳೆಯದಾಗ್ಲಿ.